ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಜೈ
ಜೈ ಜೈ ಜೈ ಜೈ ಭೀಮ್, ಅಣ್ಣ ಮಾವಳಿ ಶಂಕರ್ ಅವರ ಹೋರಾಟಕ್ಕೆ, ಅಣ್ಣ ಮಾವಳಿ ಶಂಕರ್ ಅವರ
ಜೈ ಭೀಮ್, ಜೈ ಭೀಮ್. ಬಂಧುಗಳೇ, ಭೀಮ ಬಂಧುಗಳೇ, ನನ್ನ ಹೆಸರು ಜಮನಹಳ್ಳಿ.
ಅಂಬೇಡ್ಕರ್ ವಾದದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ತಾಲೂಕು ಸಂಚಾಲಕರಾಗಿ. ಇವತ್ತಿನ ದಿನ
ಪತ್ರಿಕಾಗೋಷ್ಠಿಯಲ್ಲಿ ಮುಖ್ಯವಾಗಿ ವಿಷಯ ಏನಂದರೆ, ಎಲ್ಲ ರಾಜ್ಯದ ತಾಲೂಕು ದಂಡಾಧಿಕಾರಿಗಳ ತಾಲೂಕು ಆಫೀಸರ್ ಮುಂದುಗಡೆ ಪ್ರತಿಭಟನೆಗಳನ್ನು ದಿನಾಂಕ 17ನೇ ತಾರೀಕು, 18ನೇ ತಾರೀಕು ಹಮ್ಮಿಕೊಂಡಿದ್ದೀವಿ. ಇದ್ರ ಏನಂದರೆ, ಇದ್ರ ಎಲ್ಲ ಜಮೀನು ಪರವಾಗಿ, ಗೋಮಾಲಗಳ ಪರವಾಗಿ ಅಥವಾ ಹುಲ್ಲುಬನ್ನಿಗಳ ಪರವಾಗಿ, ಕೆರೆ ಒತ್ತುವರಿ ಪರವಾಗಿ, ನಿವೇಶನಗಳ ಬಗ್ಗೆ, ಸರ್ವೆ ನಂಬರ್ ಯಾವುದೇ ಆಗಲಿ, ದಾರಿಗಳು, ಮಶಾನಗಳು, ಅದ್ರ ಬಗ್ಗೆ ನಾವೊಂದು ಎಲ್ಲ ತಾಲೂಕಿನ ತಾಲೂಕು ಕಚೇರಿಗಳ ಮುಂದೆ ರಾಜ್ಯಾದ್ಯಂತ, ಇಡೀ ಕರ್ನಾಟಕ ರಾಜ್ಯಾದ್ಯಂತ ತಹಸೀಲ್ದಾರ್ ಮುಂದ್ಗಡೆ ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ ಅಂಬೇಡ್ಕರ್ ವಾದದಿಂದ. ಅದರಲ್ಲಿ ಇನ್ನೊಂದು ವಿಷಯ ಏನಂದರೆ, ಸೋಷಿಯಲ್ ವೆಲ್ಫೇರ್ ಆಫೀಸಿಂದ ಸರಿಯಾಗಿ ಮಕ್ಕಳಿಗೆ ಯೂನಿಫಾರ್ಮ್ ಕೊಟ್ಟಿಲ್ಲ. ಇದುವರೆಗೂ 3 ತಿಂಗಳು ಆಗಿದೆ ಕ್ಲಾಸ್ಗಳು ಓಪನ್ ಮಾಡಿ, ಇದುವರೆಗೂ ಯೂನಿಫಾರ್ಮ್ ಕೊಟ್ಟಿಲ್ಲ, ಒಂದು ಶೂ ಕೊಟ್ಟಿಲ್ಲ. ಸರಿಯಾಗಿ ಯಾವುದೇ ರೀತಿಯಲ್ಲಿ ಅವ್ರಿಗೆ ಮಕ್ಕಳಿಗೆ, ಬಡ ಮಕ್ಕಳೇ ಸರ್ಕಾರದಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಓದ್ತಿರುವಂಥ ಮಕ್ಕಳೆಲ್ಲ ದಲಿತ ಮಕ್ಕಳಾಗಿರ್ತಾರೆ ಅತಿ ಹೆಚ್ಚಾಗಿ. ಅವರಿಗೆ ಸಾಮಾನ್ಯವಾಗಿ ಒಂದು ಪಠ್ಯ ಪುಸ್ತಕಗಳು ಇದುವರೆಗೂ ವಿತರಣೆ ಮಾಡಿರೋದಿಲ್ಲ. ದಯವಿಟ್ಟು ಸರ್ಕಾರದ ಲೋಪದೋಷನ ಗೊತ್ತಾಗ್ತಾ ಇಲ್ಲ, ಸಮಾಜ ಕಲ್ಯಾಣದ ಲೋಪದೋಷನ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಇದ್ರ ಬಗ್ಗೆ
ಸರ್ಕಾರ ಎಚ್ಚೆತ್ತುಕೊಳ್ಳಬೇಕು, ತನಿಖೆ ಮಾಡ್ಬೇಕಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದೀವಿ. ಅದೇ ರೀತಿಯಲ್ಲಿ ತಹಸೀಲ್ದಾರ್ ಆಗಲಿ,
DC ಸಾಹೇಬರಾಗಲಿ ಇದ್ರ ಬಗ್ಗೆ ಸ್ವಲ್ಪ ಅತಿ ಹೆಚ್ಚಾಗಿ ಗಮನ ಹರಿಸ್ಬೇಕಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಆಮೇಲೆ ಈ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಇದು ತಮ್ಮ ಎಲ್ಲ ಸಂಘಟನೆಗಳ ಪರವಾಗಿ ನಮಗೆ ಅನುಕೂಲ ಮಾಡಿಕೊಡ್ಬೇಕು, ಅವಕಾಶ ಮಾಡಿಕೊಡ್ಬೇಕು, ಎಲ್ಲ ಪ್ರತಿಯೊಬ್ಬ ಸಂಘಟನೆಗಳು ನಮ್ಮ ಜೊತೆ ಒಗ್ಗೂಡ್ಬೇಕಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಇದು ಹೋರಾಟ ಏನಂದ್ರೆ, ಅತಿ ಹೆಚ್ಚಾಗಿ ಭೂಮಿ, ಗೋಮಲ ಜಮೀನುಗಳು, ಹುಲ್ಬನ್ನಿ, ಅದು ಯಾವುದೇ ರೀತಿಯಲ್ಲಿ ಪಾಪ ನಿವೇಶನಗಳಿಗಾಗಲಿ ಬಡವರಿಗೆ ಜಾಗಗಳಿರೋದಿಲ್ಲ. ಆ ಗೋಮಲ ಜಮೀನುಗಳೆಲ್ಲ ಬಡವರಿಗೆ ನಿವೇಶನಗಳನ್ನ ಸ್ವಲ್ಪ ಕಟ್ಕೊಡೋದಕ್ಕೆ ಇಲ್ಲಿ ಶಾಲಾ ಆವರಣಗಳು, ಶಾಲೆಗಳಿಗೆ ಇದು ಫೀಲ್ಡ್ಗಳಿರಲ್ಲ ಅಂಥವ್ರನ್ನೆಲ್ಲ ಪೂರ್ತಿ ಖಂಡಿಸಿ, ದಯವಿಟ್ಟು ತಹಸೀಲ್ದಾರ್ ಅವರು ಇದನ್ನು ಸ್ವಲ್ಪ ತುಂಬ ಅತಿ ಇದಾಗಿ ಸೂಕ್ಷ್ಮವಾಗಿ ಖಂಡಿಸ್ಬೇಕಂತ ಹೇಳ್ಬಿಟ್ಟು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ.
ಓ ದಲಿತ ಬಂಧುಗಳೇ, ಭೂ ನಿವೇಶನ ರಹಿತ ಹಾಗೂ
ಬಂಧುಗಳೇ,
ನಿಮ್ಮ ಸಹಕಾರ ನಮ್ಮ ಸಂಘಟನೆ ಬಗ್ಗೆ ಪಾಲ್ಗೊಳ್ಬೇಕಂತೇಳಿ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ.
ನೀವು ಪಾಲ್ಗೊಳ್ಳೋ ಮುಖಾಂತರ ಪಾಲ್ಗೊಳ್ಳೋ ಮುಖಾಂತರ ಕಾರ್ಯಕ್ರಮ.